ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ರೀ ಮಾರ್ಕೆಟ್ ಅನಾಲಿಸಿಸ್ನ ಮಾಡೋಣ. ಪ್ರೀ ಮಾರ್ಕೆಟ್ ಅನಾಲಿಸಿಸ್ನ ಮಾಡೋಕ್ಕಿಂತ ಮುಂಚೆ ಪ್ರೀವಿಯಸ್ ಡೇ ಮಾರ್ಕೆಟ್ ಬಿಹೇವಿಯರ್ನ ತಿಳ್ಕೊಬೇಕಾಗತ್ತೆ. ಓಕೆ, ಸೊ ಬಂದಿರೋ ರೀತಿ ಯಾವ ರೀತಿ ಇದೆ ಅಂತೇಳಿ ತಿಳ್ಕೊಬೇಕಾಗತ್ತೆ. ಮಾರ್ಕೆಟ್ನಲ್ಲಿ ಏನೇನು ಆಕ್ಟಿವಿಟಿ ಆಗ್ತಾ ಇರುತ್ತೆ, ಓಕೆ, ಪ್ರತಿಯೊಂದು ನಾವು ಏನು ಮಾಡ್ಬೇಕಂದ್ರೆ ಎಲ್ಲ ಮೂಲವನ್ನು ತಿಳ್ಕೊಬೇಕಾಗತ್ತೆ. ಮಾರ್ಕೆಟ್ನಲ್ಲಿ ಯಾವ ಯಾವ ಟೈಮಲ್ಲಿ ಸೆಲ್ಲರ್ಸ್ ಬರ್ತಾರೆ, ಓಕೆ, ಸೊ ಮಾರ್ಕೆಟ್ನಲ್ಲಿ ಯಾವ ರೀತಿ ಸೆಲ್ಲಿಂಗ್ ನಡೀತಾ ಇದೆ, ಓಕೆನಾ, ಸ್ಟ್ರಾಂಗ್ ಆಗಿ ನಡೀತಿದೆ ಅಥವಾ ವೀಕ್ ಆಗಿ ನಡೀತಾ ಇದೆ ಅಂತೇಳಿ ಪ್ರತಿಯೊಂದು ನಾವು ಡೆಪ್ತ್ ಆಗಿ ತಿಳ್ಕೊಬೇಕಾಗತ್ತೆ. ಓಕೆ, ಸೊ ಇಲ್ಲಿ ನೋಡ್ಬೋದು ಎಲ್ಲರೂ ನೀವು ಈ ಪಾಯಿಂಟಲ್ಲಿ ಅಬ್ಸರ್ವ್ ಮಾಡಿ, ಇದು ಯಾವ್ದಿದು ಈ ಲೆವೆಲಲ್ಲಿ ಅಬ್ಸರ್ವ್ ಮಾಡಿ, ಈ ಪಾಯಿಂಟಲ್ಲಿ ಅಬ್ಸರ್ವ್ ಮಾಡಿ ಸ್ಟ್ರಾಂಗ್ ಆಗಿ ಇಲ್ಲಿ ಬೈಯಿಂಗ್ ಆಕ್ಟಿವಿಟಿ ಆಗಿದೆ. ಓಕೆನಾ, ಸೊ ಈ ಬೈಯಿಂಗ್ ಆಕ್ಟಿವಿಟಿ ಆದಮೇಲೆ ಪ್ರೈಸ್ ಏನಾಗಿದೆ, ಇಲ್ಲಿ ಟಾಪಲ್ಲಿ ಏನಿದೆ ಅಂದರೆ ಸೆಲ್ಲರ್ಸ್ ಇರೋದ್ರಿಂದ ರಿಜೆಕ್ಷನ್ ಆಗಿ ಕೆಳಗಡೆ ಬಂದಿದೆ. ಓಕೆನಾ, ಸೊ ರಿಜೆಕ್ಷನ್ ಆಗಿ ಕೆಳಗಡೆ ಬಂದು ಇಲ್ಲಿ ಕ್ಲೋಸ್ ಆಗಿದೆ. ಅದೇ ದಿನ ನೆಕ್ಸ್ಟ್ ಏನಾಗಿದೆ ಅಂದರೆ ಇಲ್ಲೊಂದು ಕ್ಯಾಂಡಲ್ ಬಂದಿದೆ. ಓಕೆನಾ, ಈ ಕ್ಯಾಂಡಲಲ್ಲಿ ವಿಕ್ ಹೊಡೆದಿದೆ. ಓಕೆನಾ, ಸೊ ಅಲ್ಲಿ ಏನಾಗಿದೆ ಅಂದರೆ ಆ ವಿಕ್ ಹೊಡೆದಲ್ಲಿ ಯಾವುದೇ ಕಾರಣಕ್ಕೂ ಅಲ್ಲಿ ಸೆಲ್ಲರ್ಸ್ ಬೈಯರ್ಸ್ ಕಾಂಪಿಟೇಷನ್ ನೋಡಿದರೆ ಆ ಪಾಯಿಂಟಲ್ಲಿ ಏನಾಗಿದೆ ಅಂದರೆ ಬೈಯರ್ ಸೆಲ್ಲರ್ದು ಕಾಟ್ ಟು ಡೆಲ್ಟಾ ಚೆಕ್ ಮಾಡಿದರೆ ಏನಾಗಿದೆ ಅಂದರೆ ಈಕ್ವಲ್ ಬಂದಿದೆ. ಓಕೆನಾ, ಸೊ ಅಲ್ಲಿ ಏನಾಗಿದೆ, ಪ್ರೈಸ್ ಏನಾಗಿದೆ ಅಲ್ಲಿ ರಿವರ್ಸ್ ಆಗಿದೆ. ಓಕೆನಾ, ರಿವರ್ಸ್ ಆಗಿ ಅವ್ರದ್ದು ಏನು ಮಾಡಿದ್ದಾರೆ ಅಂದರೆ ಸ್ಟಾಪ್ ಲಾಸನ್ನು ತೊಗೊಂಡು ಏನು ಮಾಡಿದ್ದಾರೆ ಅಂದರೆ ಮೇಲ್ಗಡೆ ತೊಗೊಂಡು ಹೋಗಿದ್ದಾರೆ. ಓಕೆನಾ, ಸೊ ಮೇಲ್ಗಡೆ ಎಲ್ಲಿವರೆಗೂ ಹೋಗಿದೆ, ಅಗೇನ್ ಏನು ಮಾಡಿದ್ದಾರೆ ಅಂದರೆ ಈ ಈ ಪಾಯಿಂಟಲ್ಲಿ ಇರೋರ್ದು ಎಸ್ ಎಲ್ ಹಂಟಿಂಗ್ ಆಗಿದೆ. ಓಕೆನಾ, ಸೊ ಈ ಪಾಯಿಂಟಲ್ಲಿ ಇರೋರ್ದು ಎಸ್ ಎಲ್ ಹಂಟ್ ಆಗಿ ಏನಾಗಿದೆ, ಇಲ್ಲಿ ಟ್ರ್ಯಾಪ್ ಆಕ್ಟಿವಿಟಿ ನಡೆದಿದೆ. ಓಕೆ, ಸೊ ಇಲ್ಲಿ ಬೈಯರ್ಸ್ ಟ್ರ್ಯಾಪ್ ಆಗಿ ಸೆಲ್ಲಿಂಗ್ ಆಕ್ಟಿವಿಟಿ ನಡೆದಿದೆ. ಓಕೆ, ಸೆಲ್ಲಿಂಗ್ ಆಕ್ಟಿವಿಟಿ ನಡೆದ ಮೇಲೆ ಏನಾಗಿದೆ, ಪ್ರೈಸು ಸೆಲ್ಲಿಂಗ್ ಆಗಿದೆ. ಓಕೆನಾ, ಸೆಲ್ಲಿಂಗ್ ಆಗಿ ಯಾವ ಪಾಯಿಂಟಲ್ಲಿ ಇಲ್ಲಿ ಬಂದು ಏನಾಗಿದೆ, ಪ್ರೈಸ್ ಹೋಲ್ಡ್ ಮಾಡಿ ಕ್ಲೋಸ್ ಆಗಿದೆ. ಯಾಕೆ ಕ್ಲೋಸ್ ಆಗಿದೆ ಅಂದರೆ ಇಲ್ಲಿ ಆಲ್ರೆಡಿ ಇಲ್ಲಿ ಬೈಯರ್ಸ್ ಏನು ಮಾಡಿದ್ದಾರೆ ಅಂದರೆ ಆಲ್ಮೋಸ್ಟ್ ಬಾಟಮಲ್ಲಿ ಇರೋದ್ರಿಂದ, ಇಲ್ಲೆಲ್ಲ ಬೈಯರ್ಸ್ ಇರೋದ್ರಿಂದ ಆಲ್ರೆಡಿ ಏನು ಮಾಡ ಏನು ಮಾಡ್ಲಿಕ್ಕತ್ತಾರ ಅಂದರೆ ಪ್ರೈಸನ್ನು ಹೋಲ್ಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಓಕೆನಾ, ಸೊ ಪ್ರೈಸ್ ಏನಾಗ್ತಾ ಇದೆ, ಬಾಟಮಲ್ಲಿ ಹೋಲ್ಡ್ ಆಗ್ತಾ ಇದೆ. ಓಕೆ, ಇಲ್ಲಿ ಹೋಲ್ಡ್ ಆಗಬೇಕಾದ್ರೆ ಇಲ್ಲಿ ಬಾಟಮಲ್ಲಿ ಯಾರು ಬಂದಿದ್ದಾರೆ, ಸ್ಟ್ರಾಂಗ್ ಆಗಿ ಬೈಯರ್ಸ್ ಬಂದು ಕುಂತಿದ್ದಾರೆ. ಓಕೆ, ಸೊ ಇವತ್ತಿನ ಮಾರ್ಕೆಟ್ನಲ್ಲಿ ಟ್ರೇಡ್ ಸೆಟಪ್ ಯಾವ ರೀತಿ ಮಾಡ್ಕೋಬೇಕಂತಂದ್ರೆ ಬ್ಯಾಂಕ್ ನಿಫ್ಟಿಲಿ, ಓಕೆ, ಸೊ ಇಲ್ಲಿ ನೋಡ್ಬೋದು ಫ್ಲಾಟಲ್ಲಿ ಏನಾದರೂ ಮಾರ್ಕೆಟ್ ಏನಾದರೂ ಫ್ಲಾಟಲ್ಲಿ ಓಪನ್ ಆಯ್ತಂದ್ರೆ, ಓಕೆನಾ, ಸೊ ಓಪನ್ ಆಗಿ ಇಲ್ಲಿ ಏನಾದರೂ ಕೆಳಗಡೆ ಬಂತಂದ್ರೆ ಈ ಪಾಯಿಂಟಲ್ಲಿ ನಾವು ಏನೋ ಅಬ್ಸರ್ವೇಷನ್ ಮಾಡಬೇಕಾಗತ್ತೆ. ಓಕೆ, ಈ ಪಾಯಿಂಟಲ್ಲಿ ಏನಾದರೂ ಒಂದು ರಿಜೆಕ್ಷನ್ಸನ್ನು ಅಬ್ಸರ್ವೇಷನ್ ಮಾಡಬೇಕಾಗತ್ತೆ. ಓಕೆನಾ, ಈ ರೀತಿ ಒಂದು ಹ್ಯಾಮರ್ನ ರಿಜೆಕ್ಷನ್ ಎಕ್ಸ್ಪೆಕ್ಟ್ ಮಾಡಬೇಕಾಗತ್ತೆ. ಇದೇ ಕ್ಯಾಂಡಲಿಂದ ಮಾರ್ಕೆಟ್ ಏನಾಗುತ್ತೆ, ಮೇಲ್ಗಡೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಎಲ್ಲಿವರೆಗೂ ಹೋಗುತ್ತಂದ್ರೆ ಫಸ್ಟ್ ಟಾರ್ಗೆಟ್ ಯಾವುದಂದ್ರೆ ಫಿಫ್ಟಿ ಸೆವೆನ್ ತೌಸಂಡ್ ಫೋರ್ ಫಿಫ್ಟಿವರೆಗೂ ಹೋಗುವಂಥ ಚಾನ್ಸಸ್ ಇರುತ್ತೆ. ಓಕೆನಾ, ಇದು ಫಸ್ಟ್ ಟಾರ್ಗೆಟ್ ಮಾರ್ಕೆಟ್ ಬ್ಯಾಂಕ್ ನಿಫ್ಟಿಯಲ್ಲಿ. ಓಕೆನಾ, ಸೊ ಅದೇ ರೀತಿ ನಿಫ್ ಬ್ಯಾಂಕ್ ನಿಫ್ಟಿಯಲ್ಲಿ ಸೆಲ್ಲಿಂಗ್ ಸೈಡ್ ಹೋಗ್ಬೇಕಂತಂದ್ರೆ, ಸೊ ಯಾವುದೇ ಕಾರಣಕ್ಕೂ ಸೆಲ್ಲಿಂಗ್ ಸೈಡ್ ಹೋಗ್ಬೇಕಂತಂದ್ರೆ ಟಾಪಿಂದ ಹೋಗ್ಬೇಕಾಗತ್ತೆ. ಓಕೆ, ಇಲ್ಲಿ ಟಾಪಿಂದ ಏನಾದರೂ ಈ ಗ್ಯಾಪ್ ಇದೆಯಲ್ಲ, ಈ ಪಾಯಿಂಟಿಂದ ಏನು ಮಾಡ್ಬೇಕಂದ್ರೆ ಇಲ್ಲಿ ಏನಾದರೂ ಒಂದು ಸ್ಟ್ರಾಂಗ್ ಸೆಲ್ಲಿಂಗ್ನ ಕ್ಯಾಂಡಲ್ನ ಎಕ್ಸ್ಪೆಕ್ಟ್ ಮಾಡಬೇಕು. ಓಕೆನಾ? ಈ ರೀತಿ ಒಂದು ಸ್ಟ್ರಾಂಗ್ ಸೆಲ್ಲಿಂಗ್ ಕ್ಯಾಂಡಲ್ನ ಎಕ್ಸ್ಪೆಕ್ಟ್ ಮಾಡಿ ಒಂದು ಡೆಲ್ಟಾ ಡೈವರ್ಜೆನ್ಸ್ ಕ್ಯಾಂಡಲ್ನ ನೋಡಬೇಕಾಗತ್ತೆ. ಅವಾಗ ಏನಾಗುತ್ತೆ, ಒಂದು ಸ್ಮಾಲ್ ಏನಾಗುತ್ತೆ ಕರೆಕ್ಷನ್ ಆಗುತ್ತೆ. ಓಕೆ, ಸೊ ಯಾವುದೇ ಕಾರಣಕ್ಕೂ ಸ್ಟ್ರಾಂಗ್ ಸೆಲ್ಲಿಂಗ್ ಆಗಲ್ಲ ಮಾರ್ಕೆಟ್ನಲ್ಲಿ. ಓಕೆನಾ? ಸೊ ಈ ರೀತಿ ನಾವು ಏನು ಮಾಡಬೇಕು, ಟ್ರೇಡಿಂಗ್ನ ಸೆಟಪ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಸೊ ಅದೇ ರೀತಿ Niftyನ ಅನಾಲಿಸಿಸ್ ಮಾಡೋಣ, ಯಾವ ರೀತಿ ಟ್ರೇಡ್ ಮಾಡ್ಬೇಕಂತೇಳಿ. ಓಕೆ, ಸೊ ಇಲ್ಲಿ ನೋಡ್ಬೋದು ಟಾಪ್ ಇಂದ ಏನಾಗಿದೆ ಅಂದ್ರೆ ಸೆಲ್ಲರ್ ಝೋನ್ ಇಂದ ಏನಾಗಿದೆ ಅಂದ್ರೆ ಪ್ರೈಸ್ ಏನಾಗಿದೆ ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ ಆಕ್ಟಿವಿಟಿ ಆಗಿ ಕೆಳಗಡೆ ಬಂದಿದೆ. ಓಕೆನಾ? ಸೊ ಇಲ್ಲಿ ನೋಡ್ಬೋದು ಆಲ್ರೆಡಿ ನಾವು ಒಂದು ಝೋನ್ಸ್ ಅನ್ನ ಮಾರ್ಕ್ ಮಾಡಿದ್ವಿ. ಓಕೆನಾ? ಸೊ ಇಲ್ಲಿ ಆಲ್ರೆಡಿ ನಮ್ದು ಏನಾಗಿತ್ತು, ಫೇರ್ ವ್ಯಾಲ್ಯೂ ಗ್ಯಾಪ್ ಅನ್ನ ಏನ್ ಮಾಡಿದ್ರು ಅಂದ್ರೆ ಅದೇ ಪಾಯಿಂಟ್ ಇಂದ ರಿಜೆಕ್ಷನ್ ಆಗಿ ಹೋಗಿತ್ತು. ಓಕೆನಾ? ಸೊ ಇಲ್ಲಿ ಏನಾಗಿದ್ದಾರೆ ಅಂದ್ರೆ ಅದೇ ಝೋನ್ ಅಲ್ಲಿ ಬಯರ್ಸ್ ಸ್ಟ್ರಾಂಗ್ ಆಗಿರೋದ್ರಿಂದ ಫುಲ್ ಹೋಲ್ಡ್ ಮಾಡಿದ್ದಾರೆ. ಓಕೆನಾ? ತುಂಬಾ ಏನಾಗಿದೆ ಪ್ರೈಸ್ ಆಕ್ಷನ್ ಆಗಿ ಹೋಲ್ಡ್ ಆಗಿದೆ, ಸೈಡ್ ವೇಸ್ ಆಕ್ಟಿವಿಟಿನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಇವಾಗ ನೆಕ್ಸ್ಟ್ ನಮ್ದು ಟ್ರೇಡ್ ಸೆಟಪ್ ಯಾವ ರೀತಿ ಇರುತ್ತಂದ್ರೆ Niftyಯಲ್ಲಿ ಅಬ್ಸರ್ವ್ ಮಾಡಿ ಇಲ್ಲಿ ನೋಡ್ಬೇಕಾಗತ್ತೆ. ಇದು ಫೇರ್ ವ್ಯಾಲ್ಯೂ ಗ್ಯಾಪ್ ಇದೆ ಅಲ್ಲ, ಸೊ ಇಲ್ಲಿ ಏನಾಗುತ್ತೆ ಪ್ರೈಸ್ ಏನಾಗುತ್ತೆ ಇಲ್ಲಿ ಕೆಳಗಡೆ ಒಂದು ವೇಟ್ ಮಾಡಬೇಕಾಗತ್ತೆ. ಈ ಲೆವೆಲಲ್ಲಿ ಮತ್ತೆ ಏನಾಗುತ್ತೆ ಅಗೇನ್ ಏನಾದ್ರು ಅಗೇನ್ ಏನಾದರೂ ಈ ಲೆವೆಲ್ಗೆ ಬಂತಂದ್ರೆ ಪ್ರೈಸ್ ಏನಾಗುತ್ತೆ ಬೌನ್ಸ್ ಆಗಿ ಮೇಲ್ಗಡೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಓಕೆನಾ? ಸೊ ಎಲ್ಲಿವರೆಗೂ ಹೋಗುತ್ತಂದ್ರೆ ನಮ್ದು ಆಲ್ರೆಡಿ ಸಪ್ಲೈ ಝೋನ್ ಇದೆ. ಓಕೆನಾ? ಈ ಸಪ್ಲೈ ಝೋನ್ಗೆ ಅಟ್ರಾಕ್ಟ್ ಆಗುತ್ತೆ. ಎನಿ ಟೈಮ್ ಏನಾಗುತ್ತೆ twenty five thousand six sixty ಹೋಗಿ, ಓಕೆನಾ, twenty five thousand six hundred ಸಿಕ್ಸ್ಟಿಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಇದು ಬೈ ಸೈಡ್ ನಾವು ಟ್ರೇಡ್ ಸೆಟಪ್ ಮಾಡ್ಕೋತೇವೆ. ಓಕೆನಾ? ಆಲ್ಮೋಸ್ಟ್ ಸೆಲ್ಲಿಂಗ್ ಸೈಡನ್ನು ಇವತ್ತು ಟ್ರೇಡನ್ನು ಅವಾಯ್ಡ್ ಮಾಡಿ. ಓಕೆನಾ? ಎನಿ ಟೈಮ್ ಏನಾಗುತ್ತೆ, ಒಂದು ವೇಳೆ ಈ ಲೆವೆಲ್ನ ಬ್ರೇಕ್ ಆದರೂ ಕೂಡ ಈ ಲೆವೆಲಿಂದ ಎನಿ ಟೈಮ್ ಏನಾಗುತ್ತೆ ಬೌನ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಓಕೆನಾ? ಈ ಥರ ನಾವು ಟ್ರೇಡ್ ಸೆಟಪ್ ಮಾಡ್ಕೋಬೇಕಾಗತ್ತೆ. ಓಕೆ, ಸೊ ಇದೇ ರೀತಿ ಎನಾಲಿಸಿಸ್ನ ಮಾಡಿ ಲೊಕೇಶ್ ಪರ್ಫೆಕ್ಟ್ ಲೊಕೇಶನ್ಸ್ ಮೇಲೆ ಕುಂದ್ರಿ, ಆರಾಮಾಗಿ ನಿಮಗೆ ಟ್ರೇಡಿಂಗ್ನಲ್ಲಿ ಸಕ್ಸಸ್ ಆಗ್ತೀರಾ. ಅದರ್ವೈಸ್ ಯಾವುದೇ ಕಾರಣಕ್ಕೂ ಮಿಡ್ಲಲ್ಲಿ ಯಾವುದೇ ಕಾರಣಕ್ಕೂ ಓಪನ್ ಆ್ಯಕ್ಷನಲ್ಲಿ ಮಾರ್ಕೆಟಲ್ಲಿ ಟ್ರೇಡನ್ನು ಅವಾಯ್ಡ್ ಮಾಡಿ. ಸ್ವಲ್ಪ ಮಾರ್ಕೆಟ್ ಸಸ್ಟೈನ್ ಆಗುವವರೆಗೂ ವೇಟ್ ಮಾಡಿ. ಅಲ್ಲಿ ಯಾವ ಥರ ಮಾರ್ಕೆಟ್ ಸ್ಟೇಬಲ್ ಆಗುತ್ತಲ್ಲ ಅವಾಗ ನಾವು ಡಿಸಿಷನ್ಸನ್ನು ಲೊಕೇಶನ್ಸ್ ಮೇಲೆ ಡಿಸಿಷನ್ಸನ್ನು ತೊಗೋಬೇಕಾಗತ್ತೆ. ಅಲ್ಲಿವರೆಗೂ ಟ್ರೇಡಿಂಗನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಓಕೆನಾ? ಸಿಂಪಲ್ ಆಗಿರುತ್ತೆ ಟ್ರೇಡಿಂಗ್ನ ಲೆವೆಲ್ಸನ್ನು ಹಾಕೊಳ್ಳೋದು. ಓಕೆನಾ? ಇದೇ ಥರ ನೀವು ಫಾಲೋ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಾ. Thank you so much. ಎಲ್ಲರಿಗೂ ಧನ್ಯವಾದಗಳು.